ಹಾಯ್, ಎಲ್ಲರಿಗೂ ಶುಭ ಮುಂಜಾನೆ. ನಾನು Shrivatsa. ನಾನು ಇವತ್ತು 14ನೇ ಗದ್ಯ ಸಾಲು ಮರದ ತಿಮ್ಮಕ್ಕ ಪಾಠವನ್ನು ಹೇಳಲಿದ್ದೇನೆ. ಅಕ್ಷರ ಕಲಿಯದ ಮಕ್ಕಳ ಪಡೆದ ಸಮಾಜ ಸೇವೆಯ ತಿಮ್ಮಕ್ಕ, ಸಾಲು ಮರಗಳ ಬೆಳೆಸುತ್ತ ನಿಂತ ಆದರ್ಶ ಮಾತೆಯ ನೋಡಕ್ಕ, ಪರಿಸರ ಜಾಗೃತಿ ತಿಮ್ಮಕ್ಕ. ಹಸಿರೇ ನಮ್ಮ ಉಸಿರು, ಆ ಹಸಿರನ್ನು ಉಳಿಸಿ ಬೆಳೆಸಿ ಪೋಷಿಸಿದರೆ ಪರಿಸರ ರಕ್ಷಣೆಯಾಗುತ್ತದೆ. ನನಗಾಗಿ, ನಿನಗಾಗಿ ಮತ್ತು ನಮಗಾಗಿ ಪರಿಸರದ ಉಳಿವು ಅತ್ಯಗತ್ಯ. ವೃಕ್ಷ ರಕ್ಷಿತ ರಕ್ಷಿತಃ ಎಂಬ ಮಾತಿನ ಸತ್ಯವನ್ನು ಮೌನದಿಂದ ಸಾಧನೆ ಮಾಡಿ ತೋರಿಸಿದವರೇ ಸಾಲು ಮರದ ತಿಮ್ಮಕ್ಕ. ಓದು ಬರಹ ಕಲಿಯದ ಕಾಯಕವೇ ಕೈಲಾಸವೆಂದು ಸಮಾಜ ಸೇವೆಗೆ, ಗಿಡಮರಗಳ ರಕ್ಷಣೆಗೆ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟು ಸಾಧ್ವಿ ಮಾತೆ ತಿಮ್ಮಕ್ಕ ನಮ್ಮೆಲ್ಲರ ಆದರ್ಶಪ್ರಾಯ. ತಿಮ್ಮಕ್ಕನವರು ತುಮಕೂರು ಜಿಲ್ಲೆಯ ಗುಬ್ಬಿ ಗ್ರಾಮದಲ್ಲಿ ಜನಿಸಿದರು. 12ನೇ ವಯಸ್ಸಿನಲ್ಲಿ ಗೃಹಿಣಿಯಾದರು, ಮದುವೆಯಾದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಮಾಗಡಿ ತಾಲೂಕಿನ ಹುಲ್ಲಿಕಲ್ಲಿನ ಬಿಕ್ಕಲ ಚಿಕ್ಕಯ್ಯ ಇವರ ಪತಿ. ಬಡತನ ಸಂಸಾರ, ಆದರೂ ಪರೋಪಕಾರಿ ಬದುಕು. ಚಿಕ್ಕಯ್ಯನವರು ಪತಿಗೆ ತಕ್ಕ ಸತಿ, ಸತಿಗೆ ತಕ್ಕ ಪತಿ ಎಂಬಂತೆ ಇಬ್ಬರದು ಸಂತಸದ ದಾಂಪತ್ಯ. ಆದರೆ 10 ವರ್ಷ ಕಳೆದರೂ ಅವರಿಗೆ ಸಂತಾನ ಪ್ರಾಪ್ತವಾಗಲಿಲ್ಲ, ಮಕ್ಕಳು ಹುಟ್ಟಲಿಲ್ಲ. ಇದಕ್ಕಾಗಿ ಕೊರಗಲಿಲ್ಲ, ಚಿಂತಿಸಲಿಲ್ಲ. ತಮ್ಮ ಊರಿನ ಒಳತಿಗಾಗಿ ಕೆಲಸ ಆರಂಭಿಸಿದರು. ಮೊದಲಿಗೆ ಆ ಊರಿಗೆ ಕಣ್ಣು ತಪ್ಪಿಸಿ ಬರುತ್ತಿದ್ದ ತುಡುಗು ದನಕರುಗಳನ್ನು ಒಂದೆಡೆ ಸೇರಿಸುತ್ತಿದ್ದರು. ಅದೇ ದೊಡ್ಡಿ. ಹಳ್ಳಿಗಳಿನ ಹೊಲಗದ್ದೆಗಳಲ್ಲಿ ಹಸಿರನ್ನು ತಿನ್ನಲು ಬೇರೆ ಬೇರೆ ಊರುಗಳಿಂದ ದನಕರುಗಳು ತಪ್ಪಿಸಿಕೊಂಡು ಬರುವುದು ಸ್ವಾಭಾವಿಕ. ಅಂತಹ ಸಮಯದಲ್ಲಿ ಇವುಗಳನ್ನು ದೊಡ್ಡಿಯಲ್ಲಿ ಕೂಡು ಹಾಕುತ್ತಿದ್ದರು. ಆಯಾ ಹಸುಕರುಗಳು ವಾರಸುದಾರ ಬರುವವರೆಗೂ ಅವುಗಳು ಅಲ್ಲೇ ಇರುತ್ತವೆ. ಅವುಗಳಿಗೆ ನೀರು, ಹುಲ್ಲು, ಮೇವುಗಳನ್ನು ನೀಡಿ ದೊಡ್ಡಿ ಸೇವೆ ಕಾರ್ಯವನ್ನು ತಿಮ್ಮಕ್ಕ ಗಂಡನೊಂದಿಗೆ ಆರಂಭಿಸಿದಳು. ಹಾಗೆಯೇ ಮಳೆಗಾಲದಲ್ಲಿ ನಿರುಪಯುಕ್ತವಾಗಿ ಹರಿದು ಹೋಗುವ ಮಳೆ ನೀರನ್ನು ಒಡ್ಡುಕಟ್ಟಿ ಸಂಗ್ರಹಿಸುವ ಕೆಲಸದಲ್ಲಿ ತೊಡಗಿಕೊಂಡರು. ಆದ್ದರಿಂದ ಪ್ರಾಣಿ ಪಕ್ಷಿ ಹಾಗೂ ಗಿಡಮರಗಳಿಗೆ ಉಪಯುಕ್ತವಾಯಿತು. ಸಾಧನೆ ಮಾಡುವ ವ್ಯಕ್ತಿಗೆ ಸಾವಿರಾರು ಮಾರ್ಗಗಳಿರುತ್ತವೆ. ಹಾಗೆಯೇ ತಿಮ್ಮಕ್ಕ ದಂಪತಿಗಳು ತಮ್ಮ ಊರಿನ ಮಾರ್ಗದ ಇಕ್ಕೆಲಗಳಲ್ಲಿ ಗಿಡ ನೆಡುವ ಕಾರ್ಯವನ್ನು ಕೈಗೊಂಡರು. ಬೇಸಿಗೆಯ ರಣಬಿಸಿಲಲ್ಲಿ ದಾರಿಹೋಕರು ಗಿಡಮರಗಳ ನೆರಳಿಲ್ಲದೆ ಪಡುತ್ತಿದ್ದ ಪಾಡನ್ನು ಗಮನಿಸಿದಳು. ನೆರಳಿಗಾಗಿ ಮರ ಬೆಳೆಸುವ ಕನಸನ್ನು ಹೊತ್ತಳು.
ಗಂಡನೊಡನೆ ತನ್ನ ಆಶಯವನ್ನು ಹೇಳಿಕೊಂಡಳು. ಮಕ್ಕಳಿಲ್ಲದಿದ್ದರೇನು, ಗಿಡಮರಗಳೇ ನಮ್ಮ ಮಕ್ಕಳು ಎಂದುಕೊಂಡಳು. ಗಂಡನ ಒಪ್ಪಿಗೆ ಪಡೆದು ಸಾಲು ಗಿಡಗಳನ್ನು ನೆಡತೊಡಗಿದರು. ಆಲದ ಮರದ ಟೊಂಗೆಗಳನ್ನು ಕಡಿದು ತಂದರು. ರಸ್ತೆಯ ಎರಡೂ ಕಡೆ ನೆಟ್ಟರು. ಸುತ್ತಲೇ ಸಾಲು ಮರದ ತಿಮ್ಮಕ್ಕ ನಮ್ಮೆಲ್ಲರ ಕಣ್ಮಣಿಯಾಗಿದ್ದಾರೆ.